ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ಈ ಮೊದಲನೇ ಭಾಗದಲ್ಲಿ ರಾವಣನ ಬಗ್ಗೆ ತಿಳಿದುಕೊಂಡೇವಿ ಸ್ವಲ್ಪ ಮಟ್ಟಿಗೆ. ಈಗ ಅವನ ಉಳುಕಿದ ಭಾಗವನ್ನು ಎರಡನೇ ಈ ವಿಡಿಯೋದಲ್ಲಿ ನೋಡೋಣ. ನೀವು ನನ್ನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದರಿಂದ ನಿಮಗೆ ಮುಂದೆ ನಾನು ಏನೇ ವಿಡಿಯೋಗಳು ಮಾಡಿದರೂ ಕೂಡ ತಕ್ಷಣ ನಿಮಗೆ ಗೊತ್ತಾಗುತ್ತೆ. ಆದ ಕಾರಣ ತಮಗೆ ಸಬ್ಸ್ಕ್ರೈಬ್ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ರಾವಣ ಅನೇಕ ಹೆಸರುಗಳಿಂದ ಕರೆಯಲ್ಪಟ್ಟಿದ್ದ. ರಾವಣ, ದಶಕಂಠ, ಲಂಕೇಶ, ಲಂಕಾಧಿಪತಿ, ದಶಗ್ರೀವ, ದಶಾನನ, ರಣಭಯಂಕರ, ಅಸುರ ಚಕ್ರಾಧಿಪತಿ, ರಾವಣೇಶ್ವರ, ದಶಮುಖ ಇತ್ಯಾದಿ ಹೆಸರುಗಳಿಂದ ಅವನನ್ನು ಕರೆಯುತ್ತಿದ್ದರು. ಅವನಿಗೆ ಅವನ ವಂಶಾವಳಿ ನೋಡಬೇಕಂತಂದ್ರೆ ಬ್ರಹ್ಮನ ಮಾನಸ ಪುತ್ರರಾದ ಪುಲಸ್ತಿ ಮಹರ್ಷಿ ಮತ್ತು ಅಹಿರ್ಬುದ್ಧಿ ಅಹಿರ್ಬ್ರು ಇವರಿಗೆ ವಿಶ್ರವಸ್ ಎನ್ನುವ ಮಗನಿದ್ದ. ವಿಶ್ರವಸ್ ನೋಡಲಿಕ್ಕೆ ನೋ ಮೊದಲನೇ ಹೆಂಡತಿಯ ಹೆಸರು ದೇವವರ್ಣಿ. ಇವರಿಗೆ ಕುಬೇರ ಹುಟ್ಟುತ್ತಾನೆ. ಸುಮಾಲಿ ಎಂಬ ರಾಕ್ಷಸಿ ಮಗಳು ಕೈಕಸಿ ಎರಡನೇ ಹೆಂಡತಿ. ನಾಲ್ಕು ಜನ ಮಕ್ಕಳಿಗೆ ಆಗ್ತವೆ, ಮೂರು ಗಂಡು ಒಂದು ಹೆಣ್ಣು. ಆ ಹೆಣ್ಣೆ ಶೂರ್ಪನಿಕೆ, ತಮ್ಮೆಲ್ಲರಿಗೂ ಗೊತ್ತಿರುವ ಶೂರ್ಪನಿಕೆ. ಮೂವರಲ್ಲಿ ಒಬ್ಬನು ವಿಭೀಷಣ, ಮತ್ತೊಬ್ಬ ಕುಂಭಕರ್ಣ ಮತ್ತು ರಾವಣ. ರಾವಣನಿಗೆ ಇಬ್ಬರು ಹೆಂಡತಿಯರು. ನಮಗೆ ಗೊತ್ತಿರೋ ಹಾಗೆ ಕೇವಲ ಒಬ್ಬ ಹೆಂಡತಿಯ ಅಂತ ಗೊತ್ತಿತ್ತು. ಈಗ ರಾವಣನಿಗೆ ಇಬ್ಬರು ಹೆಂಡತಿಯರು. ಒಬ್ಬಾಕೆ ಮಂಡೋದರಿ, ಈಕೆ ಸ ರಾಕ್ಷಸ ಮಯನ ಮಗಳು. ಮಯ ಅಂದರೆ ಒಂಥರ ರಾಕ್ಷಸರ ಒಂದು ಇಂಜಿನಿಯರ್ ಇದ್ದಂಗೆ. ಏನ್ ಕೇಳಿದ್ರು ಎಂಥ ಅರಮನೆ ಬೇಕಾದರೂ ಅಂತ ಕ್ಷಣ ಮಾತ್ರದಲ್ಲಿ ಸೃಷ್ಟಿ ಬಲ್ಲ ಆ ರಾಕ್ಷಸ. ಆತನ ಮಗಳೇ ಮಂಡೋದರಿ. ಒಂದು ಸಲ ಕುಬೇರನು ನನಗೆ ಇಡೀ ಪ್ರಪಂಚದಲ್ಲಿ ಕಾಣಬಾರದಂತಹ ದೊಡ್ಡ ಅರಮನೆ ಕಟ್ಟಿಸಿಕೊಡುವಂತ ಕ್ಷಣ ಮಾತ್ರದಲ್ಲಿ ಕುಬೇರನ ರಾಜ್ಯದಲ್ಲಿ ಒಂದು ಅರಮನೆ ಸ್ಥಾಪನೆ ಮಾಡ್ತಾನೆ ಮಯ. ಅದನ್ನ ರಾವಣ ಒಂದ್ಸಲ ನೋಡಿ, ನಿನಗ್ಯಾಕೆ ಈ ಅರಮನೆ, ಇಂಥ ಅರಮನೆ ಲಂಕಾದಲ್ಲಿ ಇರೋದೇ ಶ್ರೇಷ್ಠ ಅಂತ ಇಡೀ ಅರಮನೆಯನ್ನ ತಂದು ಲಂಕಾದಲ್ಲಿ ಇಟ್ಕೊಂತಾನೆ. ಅಂತ ಆ ಮಯನ ಮಗಳೇ ಈ ಮಂಡೋದರಿ. ಈಕೆ ಮಹಾಪತಿವ್ರತೆ. ಪಂಚಪತಿವ್ರತೆಯರಲ್ಲಿ ಈಕೆ ಹೆಸರು ಕೂಡ ಉಲ್ಲೇಖ ಇದೆ. ಇವರಿಗೆ ಇವರಿಂದ ಇವರಿಗೆ ಇವರಿಂದ ರಾವಣ ಮತ್ತು ಮಂಡೋದರಿಗೆ ಎರಡು ಮಕ್ಕಳು, ಇಂದ್ರಜಿತ್ ಮತ್ತು ಅಕ್ಷಯ್ ಕುಮಾರ್. ಇನ್ನೊಬ್ಬ ಹೆಂಡತಿ ಧ್ಯಾನಮಾಲಿನಿ. ಅವರಿಗೆ ನಾಲ್ಕು ಮಕ್ಕಳು, ಅತಿಕಾಯ, ನರಹಂತಕ, ದೇವಾಂತಕ, ತ್ರಿಪುರ, ತ್ರಿಶಿರ ಅಂತ ನಾಲ್ಕು ಜನ ಮಕ್ಕಳು. ಈಗ ಆ ರಾವಣನ ಬಗ್ಗೆ ಅವನ ವರಗಳನ್ನೆಲ್ಲ ನಾವು ತಿಳ್ಕೊಂಡಿವಿ. ಈಗ ಅವನ ಶ ಅವನಿಗೆ ಏನೇನು ಶಾಪಗಳು ಒದಗಿದವು, ಅವೆಲ್ಲ ಕಾರಣವಾದವು ಅನ್ನೋದು ಸ್ವಲ್ಪ ನಾವು ಗಮನ ಹರಿಸೋಣ. ಒಂದು ಸಲ ತಾಯಿ ಕೈಕಸಿ ಹೇಳಿದ ಪ್ರಕಾರ ಕೈಲಾಸಕ್ಕೆ ರಾವಣ ಹೋಗ್ತಾನೆ. ಅಲ್ಲಿ ಆತ್ಮಲಿಂಗ ಪಡಲಿಕ್ಕೆ ಹಾಗೂ ಆತನಿಂದ ಹೊರ ಪಡಲಿಕ್ಕೆ ಕೈಲಾಸಕ್ಕೆ ಹೋದಾಗ ಅಲ್ಲಿ ಕಾವಲಿದ್ದ ಆ ನಂದಿ ನಂದಿ ಶಿವ ಶಿವನ ವಾಹನವೇ ನಂದಿ. ಅವನು ಸದಾಕಾಲ ಶಿವನನ್ನು ಕಾಯುತ್ತಾ ದ್ವಾರಬಾಗಿಲಲ್ಲೇ ಇರ್ತಾನೆ. ಆಗ ರಾವಣ ಬರೋದನ್ನು ನೋಡಿ ಶ ನಂದಿ ಅಡ್ಡಪಡಿಸ್ತಾನೆ. ನೀನು ಬಲ ಈಗ ಹೋಗ್ಲಿಕ್ಕೆ ಸಮಯವಲ್ಲ, ಶಿವನು ಒಂದು ರುದ್ರ ನಾಟ್ಯದಲ್ಲಿ ತೊಡಗಿದ್ದಾನೆ, ನೀನು ನಾನು ನಿನ್ನ ಬಿಡುವುದಲ್ಲ ಅಂತ ಹೇಳ್ತಾನೆ. ಇಬ್ಬರಿಗೂ, ರಾವಣನಿಗೂ ಮತ್ತು ನಂದಿಗೂ ವಾಗ್ದಾಗ ವಾಗ್ದಾಳಿ ನಡೆಯುತ್ತೆ. ಇಬ್ಬರು ಒಬ್ಬರಿಗೊಬ್ಬರು ಬೈಕೊಂತಾರೆ. ಆಗ ಆ ರಾವಣಿಗೆ ಸಿಟ್ಟು ಬಂದು, ಏನು ನೀನು ನಂದಿಯಾಗಿ ಕೋತಿ ಕೋತಿಯಾಗಿ ವರ್ತಿಸ್ತಿದೀಯಲ್ಲ ಬುದ್ಧಿಲ್ದಂಗೆ ಅಂತ ಬೈತಾನೆ. ಆಗ ರಾ ನಂದಿ ಬಹಳ ಸಿಟ್ಟು ಬಂದು, ನನ್ನ ಕೋತಿ ಅಂತೀಯ, ನಿನ್ನ ಸಾವಿಗೆ ಆ ಕೋತಿಗಳು ಬಹುದೊಡ್ಡ ಪ್ರಮುಖ ಪಾತ್ರ ವಹಿಸ್ತಾರೆ ಅಂತೇಳಿ ಶಾಪ ಕೊಡ್ತಾನೆ. ಅದೇ ಒಂದು ಮೊದಲನೇ ಶಾಪ ರಾವಣನಿಗೆ. ಎರಡನೇ ಶಾಪ ಅಂತಂದರೆ ವೇದಾವತಿಯ ಶಾಪ. ಆಕೆ ಬಹಳ ಭಕ್ತಿಯಿಂದ ವೇದಾವತಿ ವಿಷ್ಣುವಿನ ತಪಸ್ಸು ಮಾಡ್ತಿರ್ತಾಳೆ. ಹಾಗೆ ಆಕೆ ಇವನ ಆ ಆಶ್ರಮಕ್ಕೆ ನೋಡ್ತಾನೆ, ಬಹಳ ಸುಂದರವತಿ ಆಗಿರ್ತಾಳೆ. ಅವಳನ್ನ ಬಲಾತ್ಕಾರ ಮಾಡ್ಲಿಕ್ಕೆ ಹೋದಾಗ ಆಕೆ ಏನ್ ಮಾಡ್ತಾಳೆ, ಆತ್ಮಹತ್ಯೆ, ಬೆಂಕಿಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡ್ಕೊಂತಾಳೆ. ಆ ಆತ್ಮಹತ್ಯೆ ಮಾಡ್ಕೊಳ್ಳೋ ಮರಣ ಸಮಯದಲ್ಲಿ ಶಾಪ ಕೊಡ್ತಾಳೆ, ರಾವಣ ನಿನ್ನ ಸಾವು ಸಹ ಒಂದು ಹೆಣ್ಣಿನಿಂದಲೇ ಆಗಲಿ ಅಂತ ಶಾಪ ಕೊಡ್ತಾಳೆ. ಅವಳೇ ಮುಖ್ಯ ಕಾರಣ ಆಗುತ್ತಾಳೆ ಅಂತ ಆ ಹೆಣ್ಣೆ ನಿನ್ನ ಸಾವಿಗೆ ಮುಖ್ಯ ಕಾರಣ ಅಂತ ವೇದಾವತಿ ಶಾಪ ಕೊಡ್ತಾಳೆ. ಇದು ಎರಡನೇ ಶಾಪ. ಮತ್ತು ಮೂರನೇ ಶಾಪ ಏನಂದ್ರೆ, ಆಕೆ ಸಹ ಮೂರನೇ ಆಕೆ ಕೂಡ ಒಂದು ಹೆಣ್ಣೆ, ಕುಂಜಸ್ಥಳಿ ಎಂಬ ಹೆಣ್ಣಿನಿಂದ ಶಾಪವಾಯಿತು. ಆಕೆ ಆಕೆ ಕೂಡ ಮಹಾಪತಿವ್ರತೆ ಮತ್ತು ತಪಸ್ವಿ. ಆಕೆ ಬ್ರಹ್ಮನನ್ನು ನೋಡಲು ಬ್ರಹ್ಮಲೋಕಕ್ಕೆ ಬಂದಿರ್ತಾಳೆ. ಆ ಆಗ ರಾವಣನು ಕೂಡ ಆ ತನ್ನ ತಾತನಾದ ಬ್ರಹ್ಮನನ್ನು ನೋಡ್ಲಿಕ್ಕೆ ಹೋಗ್ತಾನೆ. ಆ ಕುಂಜಸ್ಥಳೆಯ ರೂಪವನ್ನು ನೋಡಿ ಮಾನಭಂಗ ಪ್ರಯತ್ನ ಮಾಡ್ತಾನೆ ಆ ಕುಂಜಸ್ಥಳಿಗೆ. ಇದು ಬ್ರಹ್ಮನಿಗೆ ಗೊತ್ತಾಗುತ್ತದೆ. ಬ್ರಹ್ಮನ ಏನ್ ಮಾಡ್ತಾನೆ, ಆ ನನ್ನ ದರ್ಶನಕ್ಕೆ ಬಂದವರ ಭಕ್ತಿಯನ್ನು ನೀನು ಮಾನಹಾನಿ ಮಾಡ್ಲಿಕ್ಕೆ ಅಂತೇಳಿ ನಿನಗೆ ಒಂದು ಶಾಪ ಕೊಡ್ತಾನೆ ಬ್ರಹ್ಮ. ಹೆಣ್ಣಿನ ಒಪ್ಪಿಗೆ ಇಲ್ಲದೆ ಅತಿಕ್ರಮಣ ಮಾಡಿದರೆ ನಿನ್ನ ತಲೆ ಸಾವಿರ ಹೋಳು ಆಗತ್ತೆ ಅಂತ ಬ್ರಹ್ಮನು ಕೂಡ ಶಾಪ ಕೊಡ್ತಾನೆ. ಅಂದ್ರೆ ಮೂರು ಶಾಪಗಳು ಆಗ್ತವೆ. ಇನ್ನೂ ಒಂದು ಶಾಪ ಏನಂತಂದ್ರೆ, ಒಂದ್ಸಲ ರಾವಣ ಎಲ್ಲರನ್ನ ಗೆಲ್ಕೊಂತ ಹೋಗ್ತಾ ಇರ್ತಾನೆ. ಪ್ರತಿಯೊಬ್ಬ ರಾಜರನ್ನು ಆ ತನ್ನ ಪರಾಕ್ರಮಗಳಿಂದ ಅನೇಕ ರಾಜರನ್ನು ಸೋಲಿಸಿ ಜಯ ಜಯದ ರಣಕಹಳೆಯನ್ನು ಮೊಳಗಿಸ್ತಿರ್ತಾನೆ. ಒಂದ್ಸಲ ಏನಾಗುತ್ತೆ, ಅಯೋಧ್ಯೆ ಮೇಲೆ ಆಕ್ರಮಣ ಮಾಡ್ತಾನೆ. ಆ ಯುದ್ಧಕ್ಕೆ ಹೋಗಿ ಅಲ್ಲಿರುವ ರಾಜನಾದ ಅರಣ್ಯಕನನ್ನು ಸೋಲಿಸಿ ಕೊಲ್ಲುತ್ತಾನೆ. ಆಗ ಸಾಯುವ ಸಂದರ್ಭದಲ್ಲಿ ಅರಣ್ಯಕ ರಾವಣನಿಗೆ ಒಂದು ಶಾಪ ಕೊಡುತ್ತಾನೆ. ಮುಂದೆ ನನ್ನ ವಂಶದಲ್ಲಿ ಜನ್ ಜನಿಸಿದ ಒಬ್ಬ ತೇಜಸ್ವಿ ಪುರುಷ ಹುಟ್ಟುತ್ತಾನೆ, ಅವನು ನಿನ್ನನ್ನು ಕೊಲ್ಲುತ್ತಾನೆ ಎಂದು ಹೇಳಿ ಪ್ರಾಣ ಬಿಡುತ್ತಾನೆ. ರಾವಣ ಗೈಸಿ ಗೈಸಿ ನಗುತ್ತಾನೆ. ದೇವಾನ್ ದೇವತೆಗಳಿಂದಲೂ ನನ್ನ ಸಾವಿಲ್ಲ, ಇನ್ನು ನೀನು ಆ ನಿನ್ನ ಯಥೋಚಿತ ಒಬ್ಬ ಮನುಷ್ಯನಿಂದ ನನ್ನ ನನ್ನ ಕೊಲ್ಲುವ ಸಾವು ಕಾರಣ ಆಗಬಲ್ಲೆ ಅಂತ ಆ ರಾಮ ಅಟ್ಟಹಾಸದಿಂದ ನಗ್ತಾನೆ ರಾವಣ. ಹೀಗೆ ಅವನಿಗೆ ಹೀಗೆ ಅನೇಕ ಮಂದಿ ಶಾಪಗಳು ಕೊಡ್ತಾರೆ. ಈಗ ಇನ್ನೊಂದು ರಾವಣನ ಪರಾಜಯಗಳು, ಅವನು ಎಲ್ಲೆಲ್ಲಿ ಸೋತ, ಅವಮಾನಗಳಾದವು ಅದನ್ನ ಬಗ್ಗೆ ನೋಡೋಣ. ರಾವಣ ಒಂದ್ಸಲ ಯಮನ ಮೇಲೆ ಯುದ್ಧಕ್ಕೆ ಹೋಗುತ್ತಾನೆ. ಯಮ ರಾವಣನನ್ನು ಕೊಲ್ಲಲು ಕಾಲದಂಡವೆಂಬ ಅಸ್ತ್ರ ತೆಗೆದುಕೊಳ್ಳುತ್ತಾನೆ. ಆದರೆ ಬ್ರಹ್ಮನಿಂದ ಪಡೆದ ವರ ಇದ್ದಿದ್ದರಿಂದ ರಾವಣನ ಸಾವು ತಪ್ಪುತ್ತದೆ. ಯಾಕಂದ್ರೆ ವರ ಪಡೆದಿರ್ತಾನಲ್ಲ ಬ್ರಹ್ಮನಿಂದ, ಅದಕ್ಕೆ ಆ ಯಮನಿಂದ ಸಾವು ತಪ್ಪಿಸ್ಕೊಂತಾನೆ. ರಾವಣ ಮತ್ತೊಂದು ಸಲ ಕಾರ್ತವೀರ್ಯನ ಜೊತೆಗೆ ಯುದ್ಧಕ್ಕೆ ಹೋಗುತ್ತಾನೆ. ಕಾರ್ತವೀರ್ಯ ಅರ್ಜುನ ರಾವಣನನ್ನು ಎಡಮುರಿ ಕಟ್ಟಿ ಹಾಕಿದ್ದ. ಆದರೆ ಅವನ ತಾತ ಪುಲಸ್ತಿ ಮಹರ್ಷಿ ರಾವಣನನ್ನು ಬಿಡಿಸಿದ.
ಆ ರ ಪುಲಸ್ತಿ ಮಹರ್ಷಿ ತಾತ ಹೇಗಿರ್ತಾನಲ್ಲ, ಆ ಏನೋ ಒಂದು ಸಂಧಾನ ಮಾಡಿ ರಾವಣನ ಬಿಡಿಸಿರ್ತಾನೆ. ಆಮೇಲೆ ಇನ್ನೊಂದು ಸೋಲು ಯಾವುದು ಅಂತಂದ್ರೆ, ಕಪಿವೀರ ವಾಲಿಯ ಮೇಲೆ ಯುದ್ಧಕ್ಕೆ ಹೋಗ್ತಾನೆ ಒಂದ್ಸಲ. ಆ ಅಲ್ಲಿ ಕೂಡ ಸೋಲನ್ನು ಅನುಭವಿಸ್ತಾನೆ. ಯಾಕಂದ್ರೆ ವಾಲಿ ಅವ ಮಹಾಪರಾಕ್ರಮಿ. ಆ ಆಗ ವಾಲಿ ಕೈಲಿಂದ ಸೋತ ಮೇಲೆ ಅವನ ಜೊತೆಗೆ ಸ್ನೇಹನ ಬೆಳೆಸ್ತಾನೆ. ಒಂದ್ಸಲ ಆ, ರಾವಣ ಆ, ಆ, ಸ್ವರ್ಗಕ್ಕೆ ಹೋಗ್ತಾನೆ. ಅಲ್ಲಿ ಇಂದ್ರ ಇಂದ್ರನ ಆಸ್ಥಾನಕ್ಕೆ ಹೋದಾಗ ಅಲ್ಲಿ ಆ ಐರಾವತ ಎಂಬ ಆನೆ ಇರುತ್ತೆ ಅಲ್ಲಿ. ಆ, ಅದು ತಡೆಯುತ್ತೆ. ಈಗ ನೀನು ಆ ದೇವೇಂದ್ರನ ಕಾಣ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದಾಗ ಆನೆಯನ್ನೇ ಹೊಡ್ಲಿಕ್ಕೆ ಹೋದಾಗ ಆನೆ, ಐರಾವತ ಆನೆ ಕ- ತನ್ನ ದಂತಗಳಿಂದ ರಾವಣನನ್ನು ಕೊ ಕೊಲ್ಲಲಿಕ್ಕೆ ಯತ್ನ ಮಾಡುತ್ತೆ. ಆದರೆ ಬ್ರಹ್ಮನ ವರದಿಂದ ಅವನು ತುಂಬಾ ಗಾಯಗಳಾಗಿ ಅವನು ಸತ್ತು ಬದುಕ್ತಾನೆ. ಹೀಗೆ ರಾವಣ ಆ, ನಿಂದ ರಾವಣ ಬಹಳ ತೇಜ ಸ್ವ ಸ್ವ ವರ ಶಾಪಗಳನ್ನು ಪಡೆಯುತ್ತಾನೆ ಮತ್ತು ಆ ಪರಾಜಯಗಳನ್ನು ಕೂಡ ಹೊಂದ್ತಾನೆ. ಕ- ಕಡೆಗೆ ಎಲ್ಲರ ಶಾಪದಂತೆ ಅವನು ರಾವಣನನ್ನು ಆ ಸೀತೆಯನ್ನು ಹೊತ್ಕೊಂಡ್ ಬರ್ತಾನೆ. ಹೊತ್ಕೊಂಡ್ಬಂದು ಬಂದಿ ಖಾನೆ ಅಲ್ಲಿ ಇಡ್ತಾನೆ. ಆದರೆ ಆ ರಾ- ರಾಮ ರಾಮನಿಗೆ ಲಕ್ಷ್ಮಣಿಗೆ ಗೊತ್ತಾಗಿ ಕಪಿಸೇನದಿಂದ ಬಂದು ರಾವಣನನ್ನು ಸಂಹಾರ ಮಾಡ್ತಾನೆ. ಇದು ಆ, ರಾವಣನ ಒಂದು ಆ, ಇತಿಹಾಸ ಅಥವಾ ಅವನ ಒಂದು ಕಥೆ. ಆ, ರಾವಣ ಎಷ್ಟು ಆ, ಕ- ಪರಾಕ್ರಮಿ, ಕಾಮ ಕಾಮದಿಂದ ಕೂಡಿದವನ ಆದರೂ ಕೂಡ ಅವನಲ್ಲಿ ಕೆಲವು ಗುಣಗಳಿದ್ದವು. ಯಾರಾದರೂ ಶರಣು ಬಂದರೆ ಅವರನ್ನು ಅತ್ಯಂತ ಪ್ರೀತಿಯಿಂದ, ಅವರನ್ನು ಗೌರವದಿಂದ ನಡೆಸಿಕೊಂತಿದ್ದ. ಪ್ರಜರನ್ನು ಅಷ್ಟೇ ಪ್ರೀತಿ ಮಾಡುತ್ತಿದ್ದ. ಒಂದು ಸಲ ವಿಭೀಷಣ ಸಲಹೆಯಂತೆ ರಾಮ ರಾವಣ ಹತ್ತಿರ ಹೋಗಿ, ನನಗೆ ಮುಹೂರ್ತ, ನಾನು ಜಯಗಳಿಸಿ ಯುದ್ಧದಲ್ಲಿ ನಾನೇ ಗೆಲ್ಲಬೇಕೆಂಬ ಒಂದು ಮುಹೂರ್ತ ನನಗೆ ಇಟ್ಟುಕೊಡು ಅಂತ ಅಂದಾಗ ರಾವಣ, ಯಾಕಂದ್ರೆ ಅವನಿಗೆ ಜ್ಯೋತಿಷದ ಮೇಲೆ ಅತಿ ಹೆಚ್ಚಿನ ಪ್ರಾವೀಣ್ಯ ಇರೋದ್ರಿಂದ ಅವನು ನಗುತ್ತ ಯಾ ನನ್ನ ರಾಮ, ನೀನು ನನ್ನ ಕೇಳ್ತಾ ಇದೀಯ, ಆದ ಕಾರಣ ನಾನು ಬಂದವರಿಗೆ ಯಾರಿಗೂ ನಾನು ಇಲ್ಲ ಅನ್ನೋದಲ್ಲ ಅಂತೇಳಿ ತಾನು ಸೋಲುವ ಹಾಗೆ ಒಂದು ಮುಹೂರ್ತ ಇಟ್ಟು ರಾಮನಿಗೆ ಜಯ ಆಗಂತೆ ಮಾಡ್ತಾನೆ. ಇದು ರಾವಣನ ಒಂದು ಬಲವೂ ಇದೆ, ಆ, ನಿರ್ಬಲತೆಯೂ ಇದೆ. ಆ ಎಲ್ಲವೂ ಇದ್ದು ಅವನು ತನ್ನ ಆ, ಶಾಪಗಳಿಂದ, ತನ್ನ ಆ, ಕೆಟ್ಟ ಗುಣಗಳಿಂದ, ಮದ ಅಹಂಕಾರದಿಂದ ಸಾವನ್ನಪ್ಪುತ್ತಾನೆ. ಇನ್ನು ಮುಂದಿನ ವಿಡಿಯೋಗಳನ್ನು ನಿರೀಕ್ಷಿಸಿದಿರಿ. ನಮಸ್ಕಾರಗಳು.